ಅದಕ್ಕೆ ಯಾಕೆ ಅವ್ರು ಹೇಳ್ತಾರೆ ಅಂದ್ರೆ, ಒಂದು ರಾಜಕೀಯದಲ್ಲಿ ಒಂದು ನಾಣ್ಣುಡಿ ಇದೆ, ಮಲಗಿದ ನಾಯಿಯನ್ನು ಎಬ್ಬಿಸಬೇಡ ಅಂತ. ಈಗ ಅವ್ರು ಮಲ್ಕೊಂಡಾರಲ್ಲ, ಅವ್ರು ಹಂಗೆ ಮಲ್ಕೊಂಡಂಗೆ ಇರಲಿ, ಎಬ್ಬಿಸ್ಬಿಟ್ರೆ ನಾಳೆ ಅವ್ರು ಕಚ್ಚಾಕ್ ಚಾಲೂ ಮಾಡ್ತಾರೆ. ಅದಕ್ಕೆ ಜನರಿಗೆ ಅಧಿಕಾರವನ್ನು ಕೊಡಲು ರಾಜೀವ್ ಗಾಂಧಿ ಟ್ರೈ ಮಾಡಿದ್ನಲ್ಲ, ಇವತ್ತಿಗೂ ಕೂಡ ಯಾರು ಅಧಿಕಾರವನ್ನು ಬಿಟ್ಟು ಕೊಡಲು ಸಾಧ್ಯ ಇಲ್ಲ. ಅದಕ್ಕೆ ವೀರಪ್ಪ ಮೊಯ್ಲಿ ಅವರು ಎರಡನೇ ಕೇಂದ್ರ ಸರ್ಕಾರದ ಎರಡನೇ ಆಡಳಿತ ಸುಧಾರಣಾ ಆಯೋಗ ಅಂತ ಮಾಡಿದ್ರು. ಅಲ್ಲಿ ಅವರು ಸ್ಟಾರ್ಟಿಂಗ್ ನಲ್ಲಿ ಹೇಳ್ತಾರೆ Veerappa Moily, sharing of a power is a painful thing. ನಿಮಗೆ ಬೇಕಾದ್ರೆ ನಾನು ಗ್ರಾಂಟ್ ಕೊಡ್ತೀನಿ ಐದು ಕೋಟಿ ಹತ್ತು ಕೋಟಿ, ಬಟ್ ನಾನು ಅಧಿಕಾರವನ್ನು ಬಿಟ್ಟು ಕೊಡೋದಿಲ್ಲ ಅಂತಾರೆ. ಇದು ಆಡಳಿತದ ಒಂದು ರೆಸಿಸ್ಟೆನ್ಸ್ ಪಟ್ಟ ಹೋದ್ರೆ ಇದನ್ನ ವೀರಪ್ಪ ಮೊಯ್ಲಿ ಅವರೇ ಹೇಳ್ತಾರೆ. ಅವರು ಅದರ ಅಧ್ಯಕ್ಷರಾಗಿದ್ರು, ಕೇಂದ್ರ ಸರ್ಕಾರದ ಆಡಳಿತ ಸುಧಾರಣೆ ಅಧ್ಯಕ್ಷರಾಗಿ ಅವರು ಈ ತರ ಹೇಳಿದ್ರು. ಹೀಗೆ ಅವರೇ ಹೇಳ್ತಾರೆ, ಎಲ್ಲ ದೇಶಗಳಲ್ಲಿ ಪೊಲೀಸ್ ಪವರ್ ಎಲ್ಲ ಇದೆ, ನಮ್ಮ ಇಂಡಿಯಾಕ್ಕೆ ಯಾಕೆ ಪೊಲೀಸ್ ಪವರ್ ಕೊಡಬಾರ್ದು ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಕೊಡ್ರಿ ಅಂತ ಹೇಳೋದಿಲ್ಲ. ವೀರಪ್ಪ ಮೊಯ್ಲಿ ಅವ್ರ ಹಣೆ ಬರ. ಈಗೇನಂತೀರಿ? ವೀರಪ್ಪ ಮೊಯ್ಲಿ ಅವ್ರಿಗೂ ನಾನು ಇದು ರಿಪೋರ್ಟ್ ಕೊಟ್ಟಿದ್ದೇನೆ, ಈ ಹಿಂಗ್ ಬೇಕು ಸರ್, ಹಿಂಗ್ ಮಾಡ್ಬೇಕು ಅಂತ ಹೇಳಿ ಅವ್ರನ್ನ ಭೇಟಿಯಾಗಿನೂ ಕೊಟ್ಟಿದ್ದೆ. ಆದ್ರೂ ಅವ್ರು ಅದನ್ನೊಂದು ಚೂರು ಕವರ್ ಮಾಡಿದ್ರೆ ಇದನ್ನ ಪೂರ್ಣ ಇದನ್ನ ಅವರು ಮಾಡಲಿಲ್ಲ. ಯಾರು ಸೆಕೆಂಡ್ ಇವರು ಕೂಡ ಬಲವಾಗಿ ಹೇಳಿಲ್ಲ, ಕೊಟ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಈಗೂ ಇದೆ central government second administrative reform ನಲ್ಲಿ ಹೇಳಿದ್ದಾರೆ, ಬಟ್ ಇನ್ನುವರೆಗೂ ಯಾರು ಮಾಡಲಿಲ್ಲ. ಸೊ ಇದು ಆಯ್ತು. ಅದು ಒಂದು ಡೇ ಟು ಡೇ. ಈಗ ನೋಡಿ, ನಮ್ದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇದೆ, ಅದ್ರಾಗ ಏನ್ ಸಮಸ್ಯೆ ಏನಿದೆ ನಮ್ಗೆ? ನಿಮ್ಮ ಕಸ ವಿಲೇವಾರಿ ಸಮಸ್ಯೆ ಏನು?
ವಿಂಗಡಣೆ.
ವಿಂಗಡಣೆ ದೊಡ್ಡ ಸಮಸ್ಯೆ. ಈಗ ವಿಂಗಡಣೆ ಯಾರು ಮಾಡ್ಬೇಕು? ಆಯಾ ಮನೆಯವರೇ ಮಾಡ್ಬೇಕು. ಈಗ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ದಂಡ.
ಹಾ ಸರಿ, ದಂಡ ಹಾಕಿದ್ಮ್ಯಾಗ ಅವ್ನು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಮತ್ತೆ ಎಫ್ I R ಆಗ್ಬೇಕು.
ಅಲ್ಲ, ಅದನ್ನ ಒಂದು ವಸೂಲಿ ಮಾಡುವ ಅಧಿಕಾರ ಇರ್ಬೇಕು. ನಾನು ಹೇಳುದು ವಸೂಲಿ ಮಾಡುವ ಅಧಿಕಾರವನ್ನು ಕೊಡಬೇಕು. ಈಗ ಹೆಂಗಿದೆ ಅಂದ್ರೆ, ಅವ್ನು ದಂಡ ಕೊಡ್ಲಿಕ್ಕೆ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿ
ಎಫ್ I R ಮಾಡೋ ಸ್ಥಿತಿಗೆ ತಂದಿಟ್ಟಾರೆ.
ಹಿಂಗ. ಅದಕ್ಕೆ ನಾವೇನ್ ಹೇಳ್ತೇವೆ ಅಂದ್ರೆ, ನಮ್ಮ ಒಬ್ಬ ಇನ್ಸ್ಪೆಕ್ಟರ್ಗೆ ನೀವ್ ಹೆಂಗ್ ಈಗ ಆರ್ ಟಿ ಓದವ ಸ್ಪಾಟ್ ನಾಗ ದಂಡ ಹಾಕ್ತಾನೋ ಹಂಗ ನಮ್ಮಲ್ಲಿ ಏನೀಗ ಜೋನಲ್ ಕಮಿಷನರ್ ಇದಾರಲ್ಲ, ಈಗ ಇವತ್ತು ಅವನು ಸೆಗ್ರಿಗೇಟ್ ಮಾಡ್ಲಿಲ್ಲ. ನಾನು ಹೇಳೋದು ನಾಳೆ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ದಿನಾ ಪ್ರಾಕ್ಟೀಸ್ ಇರುತ್ತೆ, ಅವ್ನು ಬಂದ್ ನೋಡ್ತಾನೆ, ನೋಡಿ ನೀನು ಅದು ನೋಡಿ ಸಪರೇಟ್ ಮಾಡಿಲ್ಲ ಅಂತ ಅವ್ನ್ ದಂಡ ಅವನ ಪವರ್ ಕೊಡ್ರಿ. ಈಗ ನಿಮ್ಮ ಹನ್ನೊಂದು ಹದಿನೈದು ಹದಿನೇಳು ಜೋನಲ್ ಇದ್ರೊಳಗೆ ಅಸಿಸ್ಟೆಂಟ್ ಕಮಿಷನರ್ ಅಂತ ಮಾಡಿರಿ, ಮಾಡಿದ್ರಿ, ಅಟ್ಲೀಸ್ಟ್ ಅವನಿಗಾರ ದಂಡ ಹಾಕು ಪವರ್ ಕೊಡ್ರಿ.
ಜೋನಲ್ ಅಸಿಸ್ಟೆಂಟ್ ಕಮಿಷನರ್ ವಲಯ
ಅವನು ಒಂದ್ ನಾಲ್ಕೈದು ಸಲ ನೋಡಿ ದಂಡಾರ ಬರದ್ನಂದ್ರೆ
ಅದ್ರದ್ದು ಎಲ್ಲಿಗೆ ಬಂದ್ ನಿಂತಿದೆ ಅಂದ್ರೆ ಸರ್, ವಾಸ್ತವವಾಗಿ ದಿನಾ ಬೆಳಿಗ್ಗೆ ಎದ್ರೆ ಎಲ್ಲಾ ವಾರ್ಡ್ಗಳಲ್ಲಿ ಒಂದು ಕಸ ಸಂಗ್ರಹಣೆ ವಾಹನ ಓಡಾಡುತ್ತೆ. ಅದರಲ್ಲಿ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಇದೆ, ಅದರಲ್ಲಿ ಘೋಷಣೆ ಮಾಡ್ತಾರೆ ಅಷ್ಟೇ ಧ್ವನಿವರ್ಧಕದ ಮೂಲಕ.
ಅದಕ್ಕೆ
ಈ ನಿಮ್ಗೆ ದಂಡ ಹಾಕಲಾಗುವುದು, ವಿಧಿಸಲಾಗುವುದು, ಅಲ್ಲಿಗೆ ನಿಂತಿದೆ ಅದಷ್ಟೇ.
ಅದು ಇದು ಅದು ಅಷ್ಟೇ ಅಷ್ಟೇ.
ನಾನಂತೂ ಕಾಣೆ ಎಷ್ಟು ದಂಡ ಯಾರು ವಿಧಿಸಿದ್ರು, ಯಾರು ಕೊಟ್ರು?
ಇಲ್ಲ, ಇಲ್ಲ, ಅದು ಇಲ್ವೇ ಇಲ್ಲ. ಸಿಸ್ಟಮೇ ಇಲ್ಲ. ಅ- ಅದ್- ಆ ಸಿಸ್ಟಮೇ ಇಲ್ಲ.
ಅದಕ್ಕೆ ತಾವು ಹೇಳ್ತಾ ಇದ್ದೀರಿ, ಆ ವಲಯ ಆಯುಕ್ತರಿಗಾದ್ರೂ ಅಧಿಕಾರ ಕೊಡ್ರಿ, ಮತ್ತು ಈಗ ಹೆಂಗ್ ನಾವು ನೀವು ಹೇಳ್ದಂಗೆ ದಿನನಿತ್ಯ ನಾವು ಪ್ರತಿನಿತ್ಯ ಒಂದು ಕಾಲಮ್ ಓದ್ತೀವಿ ಪೇಪರ್ ಅಲ್ಲಿ, ಈ ಆರ್ ಟಿ ದಿಂದ ಇಷ್ಟು ಸಂಗ್ರಹ ಆಯ್ತು ದಂಡ ವೆಹಿಕಲ್ ಕರೆಕ್ಟ್
ಕೊಡ್ರಿ ದಂಡ ಹಾಕ್ಲಿಕ್ಕೆ. ಹಾ. ಅಲ್ರಿ ಈಗ ಹಾ, ಹೌದೌದು. ಈಗ ಒಂದ್ ವೇಳೆ ಪೊಲೀಸ್ ನಿಮ್ಗೆ ಒಂದು ಚಲನ್ ಹತ್ತು ರೂಪಾಯಿ ಕೊಡ್ತಾನೆ.
ಹೌದು.
ಅವ್ನು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು? ಕನ್ಫೈನ್ಮೆಂಟ್ ಮಾಡ್ಲಿಕ್ಕೆ ನಿಮ್ಗೆ ಪವರ್ಸ್.
ಹೌದು.
ಅದಕ್ಕೆ that is called not arrest ಅಲ್ಲ, ಜೈಲ್ ಅಲ್ಲ, ಕನ್ಫೈನ್ಮೆಂಟ್. ನೋಡಪ್ಪ, ರೊಕ್ಕ ಕೊಡೋ ಮಟ್ಟ ನಾನೇನ್ ಬಿಡೋದಿಲ್ಲ. ಮೂರ್ ತಾಸು ಆರ್ ತಾಸು ಕನ್ಫೈನ್ಮೆಂಟ್ ಮಾಡಕ್ ನಮ್ಮ ಮುನ್ಸಿಪಾಲ್ಟಿ ಪವರ್ ಕೊಡಿ. ಇಲ್ಲಿ ದಂಡ ಕಟ್ಟಿಲ್ಲಲ್ಲ, ಮೂರ್ ತಾಸು ನಾನು ಕುಂಡ್ರಿಸ್ಬಿಡ್ತೇನೆ ನಿನಗಿಲ್ಲ, ಮೂರ್ ತಾಸು ಆದ್ಮೇಲೆ ಬೇಕಾದ್ರೆ ಬಿಡ್ತೇನೆ, ಬಟ್ ಮೂರ್ ತಾಸು ನನ್ಗೆ ಹಿಡಿದು ಹಿಡಕ್ ನನಗೆ ಅಧಿಕಾರ ಬೇಕು. ಒಬ್ಬ ವ್ಯಕ್ತಿಯನ್ನ ಮೂರ್ ತಾಸು ಮಾಡಕ್ ಕೊಡ್ಬೇಕು. ನೀವು ನಮ್ ಕನ್ಫೈನ್ಮೆಂಟ್ ಅಧಿಕಾರ ಕೊಟ್ಟಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವರಿಗೆ ಪವರ್ಸ್ ಇವೆ.
ಸರ್, ಇದನ್ನೇ ನಾನು ಆಗ್ಲೇ ತಮ್ಗೆ ಹೇಳಿದ್ದೆ.
ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತನ್ನದೇ ಆದ ಜೈಲುಗಳನ್ನು ಹೊಂದಿದೆ. ಅದಕ್ಕೆ ನಾವೇನಂದ್ವಿ, ನಮಗೆ ಕನ್ಫೈನ್ಮೆಂಟ್ ಕೊಡಿ.
ಸರ್, ಈಗ ನಮ್ಮ ಪೂಜ್ಯ ಮಹಾಪೌರರಾಗ್ಲಿ ಯಾರೇ ಇರ್ಲಿ ಇಲ್ಲಿವರೆಗೂ ಮತ್ತು ಇತರೆ ನಮ್ಮ ಪಾಲಿಕೆ ಸದಸ್ಯರುಗಳಲ್ಲಿ ನಿಯೋಗ ಮಾಡಿಕೊಂಡು ವಿದೇಶಗಳಿಗೆ ಹೋಗಿ ಅಧ್ಯಯನ ಮಾಡ್ಕೊಂಡು ಬರ್ತಾರಂತ ಮಾಧ್ಯಮದಲ್ಲಿ ಓದ್ತೇವೆ, ಹೌದಾ ಸರ್?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆಡಳಿತ ತಂತ್ರ ಹೇಗಿದೆ, ವ್ಯವಸ್ಥೆ ಹೇಗಿದೆ, ಯಾವ ರೀತಿ ನಡೀತಾ ಇದೆ ಅಂತ.
ಹ್ಮ್ ಹ್ಮ್.
ಮತ್ತೆ ಏನ್ ಅಧ್ಯಯನ ಮಾಡ್ಕೊಂಡ್ ಬರ್ತಾರ, ಏನ್ ಮಾಡ್ತಾರೆ ಇವರು?
ಈಗ ಅವರಿಗೆ ನಾವು ಇಲ್ಲ, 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 ಇಲ್ಲ.
ಹಾಡಿದಾಡೋ ಅನ್ನೋ ಲೆಕ್ಕದಲ್ಲಿ ಇದೆ.
ನಾವು ಈಗ ನಾನು ಹೇಳಿದಷ್ಟು ಯಾವ ಮೇಯರು ಪುಸ್ತಕ ತೆಗೆದು ಓದ್ಲಿಲ್ಲ.
ಹ್ಮ್ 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 ಇದು ವಾಸ್ತವಿಕತೆ.
ಅಲ್ಲಲ್ಲ, ಅವ್ರು ಓದಿಲ್ಲ ಮತ್ತು ಅವ್ರು ಓದುವ ಸಾಧ್ಯತೆನೂ ಇಲ್ಲ.
ಹ್ಮ್
ಯಾಕಂದ್ರೆ ಅವರು ನಾಲ್ಕ್ ನಾಲ್ಕು ಐದೈದು ವರ್ಷಕ್ಕೆ ಬರ್ತಾರೆ, ಹೋಗ್ತಾರೆ, ಒಂದ್ ವರ್ಷಕ್ಕೆ ಬರ್ತಾರೆ.
ಒಂದೇ ವರ್ಷ ಪಾಪ ಅವ್ರಿಗೆ.
ಅದೇ ಒಂದ್ ವರ್ಷ ಬಂದು ಅವರು charge take over over hand over ಮಾಡಕ ಮುಗಿದೋಗ್ಬಿಡುತ್ತೆ. ಸೊ ಹಿಂಗಾಗಿ ನಾನು ಮೇಯರ್ಗಳ ಬಗ್ಗೆ ಸಹಾನುಭೂತಿ ಇದೆ, ನಾನು ವ್ಯಕ್ತಿಗತವಾಗಿ ಅವರಿಗೆ ಗೌರವ. ಬಟ್ ಏನಂದ್ರೆ ಆಮ್ಯಾಗ ಅಲ್ಲಿ ಹೋದಾಗ ಏನ್ ಮಾಡ್ತಾರಂದ್ರೆ ರಿಸಲ್ಟ್ ತೋರಿಸ್ತಾರೆ, ಹೀಗಿದೆ ಹಾಗಿದೆ ಹಾಗಿದೆ ಅಂತ ತೋರಿಸ್ತಾರೆ ವಿನ ಅದು ಯಾಕೆ ಏನು ಅಂತ ಆಳವಾಗಿ ಅಧ್ಯಯನ ಮಾಡುವ ತಾಳ್ಮೆ ನಮ್ಮ ರಾಜಕೀಯ ಪ್ರತಿನಿಧಿಗಳಲ್ಲಿನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಬಿಡಿ, ಉಳಿದವ್ರ ಹತ್ರ ಯಾರಿಲ್ಲ. ಈಗ ನನ್ನ ಆಫೀಸರ್ ಪೈಕಿ ಎಂಬತ್ತು ಮಂದಿಗೆ ಇಲ್ಲ, ತೊಂಬತ್ತೈದು ಮಂದಿ ನಮ್ಮ ಕೆ ಎಂ ಎಸ್ ಆಫೀಸರ್ಗಳಲ್ಲಿ ಇಲ್ಲ.
ಹ್ಮ್
ನಮ್ಮ ಆಫೀಸರ್ಗೆ ನಾನು ಹೇಳಿದ್ರೆ ಅವ್ರೇನಂತಾರೆ ಗೊತ್ತಾ, ನೀನ್ ಯಾಕಪ್ಪ ಊರು ಸಾಕು, ಏನೋ ಸಂಬಳ ಬರುತ್ತೆ, ನೀನ್ ಕೆಲಸ ಮಾಡ್ಕೊಂಡು ನೀನು ಹೋಗು, ಇದೆಲ್ಲ ನಿನ್ಗೆ ಎದಕ್ ಬೇಕು ಅಂತ ನಮ್ಮ ಆಫೀಸರೇ ನನ್ಗೆ ಹೇಳ್ತಾರೆ, ನಮ್ಮ ಕೆ ಎಂ ಎಸ್ ಅವರೇ ನನ್ಗೆ ಹೇಳ್ತಾರೆ. ಅದಕ್ಕೆ ನಾನು ಹೇಳಿದೆ, ನೋಡಪ್ಪ ಅದು ಹಾಗಲ್ಲ, ನಾನು ನಾಗರಿಕನಾಗಿ ನನಗೊಂದು ಜವಾಬ್ದಾರಿ ಇದೆ.
ಹ್ಮ್
ನಾ- ನಾನು ಆಫೀಸರ್ ಅಲ್ಲ, ನಾನು ನಾನು ಮೊದಲು ಈ ಊರಿನಲ್ಲಿ ಹುಟ್ಟಿ ಬೆಳೆದಿದ್ದೇನೆ, ನಾನು ನಾಗರಿಕ, ನಾನು ನಾಗರಿಕ ಹಿತವನ್ನು ಕಾಪಾಡಬೇಕು.
ಕರೆಕ್ಟ್.
ಮತ್ತೆ ನಾನೇ ಮಾಡದೆ ಹೋದ್ರೆ ನೀವೇನೋ ಒಬ್ರೆ ನಿಮ್ ಸಂಘಕ್ಕೆ ಬಂದಿದ್ದೀರೋ ಹೆಂಗೋ, ನೀವು ದುಡ್ಡೇ ಮಾಡೋದಾದ್ರೆ ಬೇಕಾದಷ್ಟು ವ್ಯವಹಾರ ಇದೆಯಲ್ಲ, ಇಲ್ಲ ಬರ್ಬೇಕು.
ಹೌದು.
ಬಟ್ ನಾವ್ರೇನಂತಾರೆ, ಇಲ್ಲ ನಿನ್ ತಲೆ ಸರಿ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಅದಕ್ಕೆ ನಾನೇನ್ ಮಾಡಕ್ ಆಗೋದಿಲ್ಲ.
ಹ್ಮ್.
ಆ, ಇದು ನಮ್ಮ ಆಫೀಸರ್ದು.
ಹ್ಮ್.
ಇನ್ನ ಈಗ ನಾವ್ ಎಲ್ಲಿ ಬಂದಿದ್ವಿ, ಆ, ಇದು ಅದಕ್ಕೆ ಅದಕ್ಕೆ ಏನ್ ಮಾಡಿದ್ವಿ, ಒಬ್ರು ಏನ್ ಮಾಡಿದ್ರು ನೋಡಿ ಸ್ವಾಮಿ, ಈಗ ನಮ್ಗೆ ಮುನ್ಸಿಪಾಲ್ಟಿ ಅವ್ರು ಅಂದ್ರೆ ದೊಡ್ಡರು, ಯಾಕಂದ್ರೆ ಹದಿನೈದು ವರ್ಷಗಳವರೆಗೆ ನಮಗೆ ಸ್ಯಾಲ್ರಿ ಕೊಡದೇ ಇರೋದ್ರಿಂದ ಎಲ್ಲಾ ಬುದ್ಧಿವಂತರು ರಿಟೈರ್ಡ್ ಆದ ಮೇಲೆ ಮುನ್ಸಿಪಲ್ ರಿಕ್ರೂಟ್ಮೆಂಟ್ ಯಾರು ಬರ್ಲೇ ಇಲ್ಲ.
ಬರ್ಲಿಲ್ಲ.
ಸೊ ಆ ಇಪ್ಪತ್ತು ವರ್ಷದ ಅವಧಿಯಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಯಾರು ಪೌರ ಕಾರ್ಮಿಕರಿದ್ರು ನೋಡಿ, ಆ ಪೋಸ್ಟ್ ಗಳನ್ನು ಫಿಲ್ಅಪ್ ಮಾಡ್ಬೇಕಾಗಿತ್ತು. ಸೊ ಹಿಂಗಾಗಿ ನಾವೇನಂದ್ವಿ, ನೀನೊಂದು ಬೋಗಸ್ ಸರ್ಟಿಫಿಕೇಟ್ ತಗೋಬಾ, ನಿಂಗೆ ಪ್ರಮೋಷನ್ ಕೊಡ್ತೇವೆ ಅಂತ ನಾವೇ ಹೇಳಿದ್ವಿ.
ಹ್ಮ್
S S L C bogus certificate ತಂದು ಅವ್ರನ್ನ ಸೂಪರ್ಡೆಂಟ್ ಅಂತ ಮಾಡಿದ್ವಿ.
ಹ್ಮ್.
ಅವನಿಗೆ ನೂರಕ್ಕೆ ಐದು ರೂಪಾಯಿ ಆದಂಗ ಅಂತಂದ್ರೆ ಆರ್ ಸಾವಿರದ ಏಳ್ನೂರ ಎಪ್ಪತ್ತೈದಕ್ಕೆ ಎಷ್ಟಾಯ್ತು ಅಂದ್ರೆ ಲೆಕ್ಕ ಮಾಡಕ್ ಬರೋದಿಲ್ಲ.
ಬರೋದಿಲ್ಲ.
ಅವ್ನ್ ಸೂಪರ್ಡೆಂಟ್ ತಪ್ಪು ಅವಂದಲ್ಲ. ಯಾಕಂದ್ರೆ ನಮ್ಮಲ್ಲಿ ರಿಕ್ರೂಟ್ಮೆಂಟೇ ಇಲ್ಲ, ದುಡ್ಡು ಇಲ್ಲ, ಸಂಬಳನೂ ಕೊಡೋದಿಲ್ಲ. ಮತ್ತ ಆ ಪೋಸ್ಟ್ ನ ಕೊಡೋರು ಯಾರು? ಯಾವನೋ ಒಬ್ಬನ್ ಸಿಕ್ಕೋನ್ ಕಾಲ್ ಕರೆದು ಕೂಡಿಸಿದ್ವಿ.
ಕೂಡಿಸ್ಬೇಕು.
ಸೊ ಹಿಂಗಾಗಿ ಏನಾಯ್ತು, ಅವ್ನ್ ಕೂತ್ ಮೇಲೆ ರೆಕಾರ್ಡ್ ಎಲ್ಲಿದೆ ಅವನಿಗೆ ಗುರ್ತಿಲ್ಲ.
ಗೊತ್ತಿಲ್ಲ.
ಯಾಕಂದ್ರೆ ಅವ್ನ ಪಾಪ ಓದಾಕ ಬರ್ಯಾಕ ಬರ್ತಿದ್ದಿಲ್ಲ. ಸುಮ್ನೆ ನಾವ್ S S L C certificate promotion ಮಾಡಿದ್ವಿ, ಓದಾಕ್ ಬರೋದಿಲ್ಲ. ಆಮ್ಯಾಗ ಅವನೇನಂತಾನೆ, ಏನಂದ್ರೆ ಅವು ಫೈಲ್ ಏನ್ ನಂಗೆ ಗುರ್ತಿಲ್ರಿ, ಎಲ್ಲಿ ಸೈನ್ ಮಾಡ್ಬೇಕು ಹೇಳ್ರಿ, ಸೈನ್ ಮಾಡ್ಬಿಡ್ತಾನೆ. ಇಷ್ಟ ಅವ್ನು ಹೇಳೋದು. ಸರಿನ ತಪ್ಪು ಕಾಲ್ ಮುಟ್ ಬಿಡ್ತಾನೆ. ನೀವು ಅವನ್ನ ಆಕ್ಷನ್ ಏನ್ ತಗೊಳ್ಳೋರು? ನಮ್ಗೆ ಅಯ್ಯೋ ಪಾಪ ಅನಿಸುತ್ತೆ. ಅಂದ್ರೆ ಆಕ್ಟ್ರಾಯ್ ಬಂದ್ ಆಗಿರೋದ್ರಿಂದ ಇಂತೆಲ್ಲ ದುಷ್ಪರಿಣಾಮಗಳಾಗಿ ಮುನ್ಸಿಪಾಲಿಟಿ ತುಂಬಾ ಪ್ಯಾರಲಿಟಿಕ್ ಆಗೋಗ್ಬಿಡುತ್ತೆ.
ಅಯೋಮಯ ಸ್ಥಿತಿ.
ಪ್ಯಾರಲಿಟಿಕ್ ಅಂದ್ರೆ ಸರಿಯಾದ ಸಿಬ್ಬಂದಿಗಳು ಬರಲಿಲ್ಲ, ಸರಿಯಾದ ಟ್ರೈನಿಂಗ್ ಬರಲಿಲ್ಲ. ಇದೆಲ್ಲ ಏನಂದ್ರೆ ಸಮಯಕ್ಕೆ ಸರಿಯಾಗಿ ರಾಜ್ಯ ಸರ್ಕಾರವು ಅದರದ್ದು ದೇಖ್ಬಾರ್ ಮಾಡಲಿಲ್ಲ, ಅದ್ರ ಸೂಪರ್ವಿಷನ್ ಮಾಡಲಿಲ್ಲ.
ಮತ್ತೆ ಇದನ್ನ ಅಧ್ಯಯನ ಮಾಡಿ ವರದಿ ಕೊಡೋಕೆ ಆಯೋಗ ಆಯೋಗ ರಚನೆ ಆಗಿಲ್ಲ ಅನ್ಸರ್ ಸರ್ಕಾರದಿಂದ?
ಯಾರು?
ಸರ್ಕಾರದಿಂದ.
ಅಲ್ಲ, ಎಲ್ಲ
ನಗರ ಪಾಲಿಕೆಗಳು, ನಗರ ಸ್ಥಳೀಯ ಸರ್ಕಾರ.
ಅದೇ ರೀ, ನಾವೇ ನಾವೇ ಅಧ್ಯಯನ ಮಾಡಿಕೊಟ್ಟಿವಲ್ಲ, ಏನಿದೆ?
ಅಲ್ಲಲ್ಲ, ಅಂದ್ರೆ ಆಯೋಗ, ಸಮಿತಿ,
ನೋಡ್ರಿ, ಈಗ ಏನಿಲ್ಲಪ್ಪ, ನಾವೇ ಮಾಡಿ ಕೊಟ್ಟಿದ್ದೇವೆ, ನಾವೇ ಕೊಟ್ಟಿದ್ದೇವೆ.
ವಾಲಂಟಿಯರ್ ಆಗಿ ನೀವು ಮಾಡಿ.
ಅದು ನೋಡಕ್ ಅವ್ರಿಗೆ ಯಾರಿಗೂ ಸಮಯ ಇಲ್ಲ, ನಾವೇನ್ ಮಾಡೋದು?
ಹೌದೌದು.
ಇನ್ನು ಅವರು ರಚನೆ ಮಾಡೋದು ದೂರ ಐತಿ.
ಅದೇ.
ಆಕ್ಚುಲಿ ಮುನ್ಸಿಪಲ್ ರಿಫಾರ್ಮ್ ಒಂದು ಆಯೋಗ ಮಾಡುವ ಅವಶ್ಯಕತೆ ಇದೆ.
ಹ್ಮ್ ಅದನ್ನೇ ಹೇಳಿದೆ ನಾನು.
ಜನರಲ್ ಅದು ಇಲ್ಲಿವರೆಗೆ ಏನು ಮಾಡಿಲ್ಲ.
ಮಾಡಿಲ್ಲ ಅದಕ್ಕೆ.
ನಗರಾಡಳಿತಕ್ಕೆ ಸಂಬಂಧಪಟ್ಟಂತೆ ಒಂದು ಆಯೋಗ ರಚಿಸುವ ಅವಶ್ಯಕತೆ ಇದೆ ನಾನು ಹೇಳೋದು. ಇದು ಒಂದು ನಮ್ಮ ಇದು ಏನಂದ್ರೆ, ಈ ಯಾಕೆ ಪೊಲೀಸ್ ಪವರ್ ಬೇಕು? ಅದಕ್ಕೆ ನಾವು ಅಟ್ಲೀಸ್ಟ್ ಒಂದ್ ಕೆಲಸ ಮಾಡಿ, ನಮ್ಗೆ ಪೊಲೀಸ್ ಪವರ್ ಬೇಡ. ಪ್ರತಿ ಮುನ್ಸಿಪಾಲಿಟಿಯಲ್ಲಿ ಐದು ಜನ ಪೊಲೀಸ್ ಇರ್ಬೇಕು.
ಹ್ಮ್
ಅವ್ರು ನಾವು ಕರೆದಾಗ ಬರ್ಬೇಕು.
ಹ್ಮ್ ಹ್ಮ್
ಏನ್ ಬರ್ಬೇಕು? ನಮ್ಮ ಸಲುವಾಗಿ ನಿಮ್ದೇ ಮುನ್ಸಿಪಾಲಿಟಿ, ನಿಮ್ಮೇ ಇವರು, ಬಟ್ ನೀವು ಅವ್ರನ್ನ ಡಿಸಿಗ್ನೇಟೆಡ್ ಮಾಡಿರ್ಬೇಕು. ಈಗ ಕೋರ್ಟ್ ಡ್ಯೂಟಿಗೆ ಒಬ್ಬ ಇಟ್ಟಿರ್ತೀರಲ್ಲ, ಹಂಗೆ ನಾವೇನೋ ಅಂದ್ರೆ ಬಾರ ಅವ್ರನ್ನ ಹಿಡ್ಕೊಂಡ್ ಬಾರೋ, ಈಗ ನನ್ನ ಹತ್ರ ಕಟ್ತಾನೆ.
ಕರೆಕ್ಟ್.
ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಒಬ್ಬ ನನ್ನ ಹತ್ರ ಬಿಲ್ಡಿಂಗ್ ಕಟ್ತಿರ್ತಾನೆ.
ಹ್ಮ್ ಹ್ಮ್
ನಾನೇನಾದ್ರೂ ಕಮಿಷನರು ಆಫೀಸರ್ ಆಗಿ ನಿಲ್ಲಿಸು ಅಂತ ಹೇಳಿದ್ರೆ ನಾನು ಹೊಡೆಸ್ಕೊಂಡು ಬರ್ಬೇಕಾಗುತ್ತೆ.
ಹ್ಮ್ ಕರೆಕ್ಟ್.
ನಾನು ಯಾಕಂದ್ರೆ ಅದನ್ನ ನಿಲ್ಲಿಸುವಷ್ಟು ನಮ್ಗೆ ಶಕ್ತಿ ಇಲ್ಲ.
ಹ್ಮ್
ಅದಕ್ಕೆ ನಾನೊಬ್ಬ ಪೊಲೀಸನ್ ಕರ್ಕೊಂಡು ಹೋಗ್ಬೇಕು.
ಹ್ಮ್.
ನಾ ಹೇಳಿದ್ರೆ ಯಾವ ಪೊಲೀಸ್ನು ಬರೋದಿಲ್ಲ.
ಹ್ಮ್
ಹಾ ಹಿಂಗ ಮತ್ತೆ ಅನ್ಅಥರೈಸ್ಡ್ ಕನ್ಸ್ಟ್ರಕ್ಷನ್ಗೆ ನಾನೇ ಜವಾಬ್ದಾರ.
ಹ್ಮ್
ಇದು ನನ್ನ ಆಡಳಿತದ ಪರಿಸ್ಥಿತಿ.
ಹ್ಮ್ ಹ್ಮ್
ಇದು ನೋಡಿ ನಮ್ಗೆ ಅಯ್ಯೋ ಅನ್ಸುತ್ತೆ. ಸೊ ಹಿಂಗಾಗಿ ನಾವೇನಂದ್ವಿ, ಅದಕ್ಕೆ ನಿಮ್ಗೆ ಐದು ಜನ ಪೊಲೀಸರು ಕೊಡದೆ ಹೋದ್ರೆ ಆ ಪೊಲೀಸಿಂಗ್ ಫಂಕ್ಷನ್ ನನಗೆ ಕೊಡಿ, ನನಗೆ ಒಂದು ಯೂನಿಫಾರ್ಮ್ ಕೊಡಿ, ನಾನೇ ಮಾಡ್ತೇನೆ.
ಹ್ಮ್
ನಾನು ಜನರಲ್ ಆಕ್ಟ್ ಕೇಳ್ತಾ ಇಲ್ಲ, ಮುನ್ಸಿಪಾಲಿಟಿ ಸಂಬಂಧಪಟ್ಟಂಗೆ ಮಾತ್ರ ನಾನು ಪೊಲೀಸ್.
ಹ್ಮ್
ನನಗೆ ಬಂದೂಕ್ ಬೇಕಾಗಿಲ್ಲ, ಕೈಯಾಗ ಒಂದು ಲಾಠಿ ಇದ್ರೆ ಸಾಕು. ನಾನೇ ಕೋರ್ಟ್ಗೆ ಹೋಗಿ ಎಫ್ ಐ ಆರ್ ಮಾಡ್ಲಿಕ್ಕೆ ನಾನು ಪರ್ಮಿಷನ್ ಕೊಟ್ರೆ ಸಾಕು. ಮುಂದೆ ರೆಗ್ಯುಲರ್ ಅವನೇ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ, ಬಟ್ ನಾನು ಇದು ಮಾಡ್ಬೇಕು. ಪ್ರಾವಿಷನ್ ಇದೆ, ಬಟ್ ಹಂಗೆ ಎನ್ಕರೇಜ್ ನಾನು ಮಾಡೋದಿಲ್ಲ.
ಹ್ಮ್
This is the our tragedy of first reform, ನಮ್ಮ ಪೊಲೀಸ್ ಪವರ್ ಅಂತ.
ಹ್ಮ್ ಓಕೆ, ಈ ಆರು ರಿಫಾರ್ಮ್ಗಳ ಪೈಕಿ ಇದು ಒಂದು.
ಇದು
ಇದು ಹ್ಮ್.
ನಿಲ್ಲಿಸ್ಬಿಡಿ.
ಇಲ್ಲಿವರೆಗೆ ನಾವು ಪೊಲೀಸ್ ಪವರ್, ಅದರ ಕಾನ್ಸಿಕ್ವೆನ್ಸಸ್ ಏನು, ಒಂದು ನಮಗಾದ್ರೂ ಮಾಡ್ಲಿಕ್ಕೆ ಬಿಡಿ.
ಹ್ಮ್ ಹ್ಮ್
ನಾನು ಸುಮ್ ಸುಮ್ನೆ ಕೇಳ್ತಾ ಇಲ್ಲ. Municipal Corporation Act four ninety one ಅಂತ ಒಂದು ಸೆಕ್ಷನ್ ಇದೆ.
ಹ್ಮ್
ಫೋರ್ ನೈಂಟಿ ಒನ್ ಸೆಕ್ಷನ್ ದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, every municipality shall have security force ಅಂತಿದೆ.
ಹ್ಮ್
ಕಾನೂನು ಮಾಡಿ ನಲವತ್ತೈದು ವರ್ಷವಾಗಿದೆ, ಇವತ್ತಿಗೂ ಸೆಕ್ಯೂರಿಟಿ ಫೋರ್ಸ್ ಕಾನ್ಸ್ಟಿಟ್ಯೂಟ್ ಆಗಿಲ್ಲ.
ಹ್ಮ್ ಕಾನ್ಸ್ಟಿಟ್ಯೂಟ್ ಆಗ್ಲೇ ಇಲ್ಲ. ಹ್ಮ್
ಇದ್ದ ಕಾನೂನನ್ನು ಜಾರಿ ಮಾಡಕ್ಕೂ ಆಗ್ತಾ ಇಲ್ಲ, ಈ ಶಿಫಾರಸ್ ಕೊಟ್ಟರು ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಹ್ಮ್
ಅಲ್ಲಿ ಕೊಡಬೇಕು ಅಂತಿದೆ ನಮ್ಗೆ.
ಹ್ಮ್ ಕಾನೂನಲ್ಲೇ ಇದೆ, ಸೆಕ್ಷನ್ ಕೊಟ್ಟು.
ಕೊಡಬೇಕು ಅಂದ್ರೆ ಕೊಡಬಹುದು ಅಂತಿದೆ, may empower with police power ಅಂತಿದೆ.
ಹ್ಮ್
ಬಟ್ ಇಲ್ಲಿವರೆಗೂ ನಾವು ಕೊಡಿ ಕೊಡಿ ಅಂತ ಕೇಳಿ ಕೇಳಿ ನಮ್ಮ ಬಾಯಿ ಸತ್ತು ಹೋಗೋ ವಿನ ಅವ್ರು ಯಾರು ಕೊಡ್ಲಿಲ್ಲ, ಕೊಡಾಕ್ತಾ ಇರಲಿಲ್ಲ.
ಹ್ಮ್
ಇದು ನಮ್ಮ ಪೊಲೀಸ್ ಪವರ್ಗೆ ಸಂಬಂಧಪಟ್ಟಂಗೆ.
ಹ್ಮ್
ಆ, ಇನ್ನ ಎರಡನೇದು ಒಂದಿದೆ, ಆರ್ಥಿಕ ಸುಧಾರಣೆಗಳು.
ಹ್ಮ್ ಹ್ಮ್ ಬಹಳ ಮುಖ್ಯ.
ಬಹಳ ಮುಖ್ಯ.
ಹ್ಮ್
ಈ ಆರ್ಥಿಕದಲ್ಲಿ ಮೂರು ಫ್ಯಾಕ್ಟರ್ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಒಂದು ಟ್ಯಾಕ್ಸ್, ಫೈನು, ಪೆನಲ್ಟಿ ಮತ್ತು ಫೀಸ್.
ಹ್ಮ್ ಹ್ಮ್
ಇವು ನಾಲ್ಕು ಬರ್ತವೆ. ಇವು ಏನಂದ್ರೆ ಕಾಲ ಕಾಲಕ್ಕೆ ಇವು ಡೈನಾಮಿಕ್ ಆಗಿರ್ಬೇಕು.
ಹ್ಮ್
ಈಗ ಟ್ಯಾಕ್ಸ್ ಮೊದಲು ಹೆಂಗಿತ್ತು ಅಂದ್ರೆ, ಟ್ಯಾಕ್ಸ್ಗೆ ಐದು ವರ್ಷಕ್ಕೊಮ್ಮೆ ಒಬ್ಬ ಅಸೆಸ್ಮೆಂಟ್ ಆಫೀಸರ್ ಅಂತ ಬರ್ತಿದ್ದ.
ಹ್ಮ್
ಅವ್ನು ಏನ್ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾನೆ ಅದೇ ಫೈನಲ್. ಅವ್ನು ಸಿಕ್ಕಾಪಟ್ಟಿ ಲಂಚ ಕೊಡ್ಬೇಕಾಗಿತ್ತು, ಅವನು ತಿಳಿದಂಗ್ ಮಾಡ್ತಿದ್ದ. ಕೊನೆಗೆ ಅಂತ ತೆಗೆದೇನ್ ಮಾಡಿದ್ರು, ಸೆಲ್ಫ್ ಅಸೆಸ್ಮೆಂಟ್ ಅಂತ ಮಾಡಿದ್ರು.
S A S system, self
self assessment ಅಂತ ಎರಡ್ ಸಾವಿರದ ಐದನೇ ಇಸ್ವಿಗೇನು ಆ, ತಂದ್ರು.
ಹೌದು.
ಆಮ್ಯಾಗ ಅದು ಹತ್ತು ವರ್ಷ ಆಗಿ ಹಂಗು ಹಿಂಗು ಆಗಿ ಇಲ್ಲಿ ಮಟ್ಟ ಬಂತು. ಆಮ್ಯಾಗ ಎರಡ್ ಸಾವಿರದ ಐದನೇ ಇಸ್ವಿನ ಈಗೂ ಬೇಸ್ ಇಟ್ಕೊಂಡಿದ್ದಾರೆ.
ಹ್ಮ್
ಅದಕ್ಕೆ ನಾವೇನ್ ಹೇಳ್ತೀವಿ, ಪ್ರತಿ ಐದು ವರ್ಷಕ್ಕೊಮ್ಮೆ ಬೇಸ್ ಚೇಂಜ್ ಮಾಡಿ ಅಂತ ಹೇಳಿ.
ಮಾಡ್ಬೇಕು.
ಈಗ ಈಗೇನೇನೋ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನೂ ಮಾಡ್ಲಿಲ್ಲ. ನಮ್ಗೆ ಅದಿತ್ತು, ಅದು ಮಾಡಿ ಫೈನಾನ್ಸ್ ಪವರ್ ಅಂದ್ರೆ ಟ್ಯಾಕ್ಸ್. ಸೊ ಈಗೇನಂದ್ರೆ ಅಟ್ಲೀಸ್ಟ್ ಐದು ವರ್ಷಕ್ಕೊಮ್ಮೆ ಟ್ಯಾಕ್ಸ್ಗೆ ಇದೆ, ಬಟ್ ಫೀಸ್, ಪೆನಲ್ಟಿ ಮತ್ತು ಪವರ್ ಪವರ್ ಆಫ್ ಎಕ್ಸ್ಪೆಂಡಿಚರ್ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಈಗ ಫೀಸ್ ಏನಿದೆ, ಯಾವುದೇ ಒಂದಕ್ಕೆ ಫೀಸ್ ಫಿಕ್ಸ್ ಮಾಡಿದ್ರೆ ಪೆನಲ್ಟಿ, ಈಗ ನೋಡಿ, ನಮ್ಮಲ್ಲಿ ನೈನ್ಟೀನ್ ಸಿಕ್ಸ್ಟಿ ಫೋರ್ ದಾಗ ಐದು ರೂಪಾಯಿ ಪೆನಲ್ಟಿ ಅಂತಿದೆ, ಈಗ ಐದು ರೂಪಾಯಿನೇ ಇದೆ.
ಹ್ಮ್ ಹ್ಮ್ ಐದು ರೂಪಾಯಿ ಪೆನಾಲ್ಟಿ.
ಏನಿದೆ? ಈಗ ಐದು ರೂಪಾಯಿನೇ ಇದೆ. ಅದನ್ನ ಯಾರು ತಿದ್ದಾಕ ಹೋಗ್ಲಿಲ್ಲ. ತಿದ್ರಿ ಅಂತ ಅವರು ಕೇಳಿಲ್ಲ, ಇವರು ಕೇಳಿಲ್ಲ. ಮತ್ತೆ ಐದು ರೂಪಾಯಿ ನೋಟೆ ಸರಿ ಬದ್ಲಿ ಸುಮ್ಮನಿರೋದು ಬಾಳ ಚಲೋ.
ಹ್ಮ್ ಹೌದು.
ಹಾ, ಫೀಸ್ಗಳು ಅದು ಜನನ ಮರಣ ಕಾಗದಕ್ಕೆ ಅದೇನೋ ಐದು ರೂಪಾಯಿ ಅಂತ ಫಿಕ್ಸ್ ಮಾಡ್ಯಾನ. ಅದು ಇಪ್ಪತ್ತೈದು ವರ್ಷ ಆಯ್ತು, ಈಗ ಐದು ಎರಡು ರೂಪಾಯಿ ಇದ್ದಿದ್ದು ಎರಡು ರೂಪಾಯಿ ಐತಿ.
ಹ್ಮ್
ಅದನ್ನ ಏನು ಜಾಸ್ತಿ ಮಾಡಕ್ ಹೋಗ್ಲಿಲ್ಲ.
ಹ್ಮ್
ಅಂದ್ರೆ ಫೀಗಳಾಯ್ತು, ಪೆನಾಲ್ಟಿಗಳಾಯ್ತು, ನಾವು ಸಮಯಕ್ಕೆ ಸರಿಯಾಗಿ ರಿವಿಷನ್ ಮಾಡ್ಬೇಕು.
ಹ್ಮ್
ಅದನ್ನ ಮಾಡದೆ ಹೋದ್ರೆ ಅದ್ರ ಮರ್ಯಾದೆ ಇರೋದಿಲ್ಲ.
ಹ್ಮ್.
ಈಗ ಮುನ್ಸಿಪಾಲ್ಟಿ ಅಂತ ಬಂದು ನೀ ಏನ್ ನಿಂಗೆ ಎಷ್ಟು ದಂಡ ಹಾಕೋ ಶಕ್ತಿ ಇದೆ, ಇಪ್ಪತ್ತೈದು ರೂಪಾಯಿ ಒಂದ್ ತಗೋ, ಇಪ್ಪತ್ತೈದು ರೂಪಾಯಿ ತಗೋ, ಬಾಯಿ ಮುಚ್ಚಿ ಒಂದ್ ಕಪ್ಪು ಅಂದ್ರೆ ಅವ್ನಿಗೇನ್ ಮರ್ಯಾದೆ ಏನ್ ಬಂತ ಅಲ್ವಾ?
ಹ್ಮ್. ಹ್ಮ್ ಹ್ಮ್.
ಅದೇ. ಆಮೇಲೆ ಅದು ಇಪ್ಪತ್ತೈದು ನೀವು ದಂಡ ಹಾಕಿದ್ರು ರಿಕವರಿ ಮಾಡಕ್ ನಿನ್ ಪವರ್ ಇಲ್ಲ. ಅವ್ನ್ ಕೊಡ್ಲಿಲ್ಲ ಅಂದ್ರೆ ನೀನ್ ಏನ್ ಮಾಡಂಗಿಲ್ಲ. ಹಾಕೋದು ಇಪ್ಪತ್ತೈದು, ಹೋದ್ರೆ ನೀ ಅದನ್ನ ಏನ್ ಮಾಡಂಗಿಲ್ಲ. ನೀನು ಪೊಲೀಸ್ ಹೋಗ್ಬೇಕು, ಜೆ ಎನ್ ಎಫ್ ಸಿ ಹೋಗ್ಬೇಕು, ಆರ್ಡರ್ ತಗೊಂಡ್ ಬರ್ಬೇಕು. ಇದೇನು ಇದು ಸಮಾಚಾರ? ಇದು ಫೀಸ್ ಆಯ್ತು, ಪೆನಾಲ್ಟಿ ಆಯ್ತು. ಇನ್ನ ಪವರ್ ಆಫ್ ಎಕ್ಸ್ಪೆಂಡಿಚರ್ ಅಂತ. ಈಗ ನೋಡಿ, ಇದು ಅತ್ಯಂತ ದುರಂತವಾದಂತದ್ದು. ಇದು ಈ ಎರಡು ದುರಂತಗಳೇ. ಈಗ ಇದು ದೊಡ್ಡ ದುರಂತ.
ಹ್ಮ್
ಹೇಗೆ ದುರಂತ ಅಂದ್ರೆ, ಮೊದಲ ಒಬ್ಬ ಕಮಿಷನರ್ ಇದ್ರೆ ಅವನ ಹತ್ರ ನೀವು ಹೋಗ್ಬಿಟ್ರೆ ಎಲ್ಲ ಕೆಲಸಗಳು ಕಮಿಷನರ್ ಆಲ್ಮೋಸ್ಟ್ ಮಾಡ್ತಾ ಇದ್ದ.
ಹ್ಮ್ ಹ್ಮ್
ಮುಂದೆ ಯಾರು ಅಪೀಲೇ ಮಾಡ್ತಿರ್ಲಿಲ್ಲ.
ಅಪಲೇಟ್ ಅಥಾರಿಟಿ ಅಂತ ಇರ್ಲಿಲ್ಲ.
ಇಲ್ಲ, ಇರ್ಲಿಲ್ಲ, ಅವಶ್ಯಕತೆ ಇರಲಿಲ್ಲ.
ಅವಶ್ಯಕತೆ ಬೀಳ್ತಿರ್ಲಿಲ್ಲ.
ಬೀಳ್ತಿರ್ಲಿಲ್ಲ.
ಹ್ಮ್
ಈಗ ಅದೇ ರೂಲ್ ಇದ್ರು ಕಮಿಷನರ್ ಬಿಕಮ್ ಹೆಲ್ಪ್ಲೆಸ್.
ಹ್ಮ್
ರೂಲ್ಸ್ ಅದೇ. ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಹಳೇದು ಬೇಡ, ನಾವು ಸಿಕ್ಸ್ಟಿ ಫೋರ್ ಹೋದ್ರೆ ಅದು ತುಂಬಾ ದುರಂತ ಆಕೈತಿ, ಅದು ಬೇಡ. ಈಗ ನಿಮ್ಗೆ ಲೇಟೆಸ್ಟ್ ಹೇಳ್ತೀನಿ, ಎರಡು ಸಾವಿರದ ಇಸ್ವಿಯಲ್ಲಿ ಒಂದು ಕಾನೂನು ಬಂತು, ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಂತ, ಪಬ್ಲಿಕ್ ಟ್ರಾನ್ಸ್ಪರೆನ್ಸಿ ಆಕ್ಟ್, ಪಾರದರ್ಶಕ ಕಾನೂನು ಅಂತ.
ಹ್ಮ್ ಹ್ಮ್
ಅಲ್ಲೇನಂತ ಹೇಳಿದ್ರು, ಒಂದು ಲಕ್ಷ ರೂಪಾಯಿದ್ದು ಇದ್ರೆ ನೀವು ಟೆಂಡರ್ ಕರಿಬೇಕು.
ಹ್ಮ್
ಒಂದು ಲಕ್ಷ ರೂಪಾಯಿ ಇದ್ರೆ ಟೆಂಡರ್ ಕರಿಬೇಕು, ಅದ್ರ ಕೆಳಗಿದ್ರೆ ಟೆಂಡರ್ ಕರೆಯಂಗಿಲ್ಲ.
ಹ್ಮ್
ಅವನೇ ಆಫೀಸರು ಮಂಜೂರು ಮಾಡಿ ಕೊಟ್ಬಿಡ್ಬೋದು.
ಹ್ಮ್
ಯಾವಾಗ ಮಾಡಿದ್ರು? ಎರಡು ಸಾವಿರನೇ ಇಸ್ವಿ ಮಾಡಿದ್ರು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಬಂದ್ರೆ ಇಪ್ಪತ್ನಾಲ್ಕು ವರ್ಷ ಆಯ್ತು.
ಹ್ಮ್
ಇಪ್ಪತ್ತ ನಾಲ್ಕು ವರ್ಷ ಅಂತ ಪೂರ್ಣ ಮುಗಿತೀವಿ. ಈಗೂ ಕೂಡ ಅದು ಒಂದೇ ಲಕ್ಷ ಇದೆ.
ಒಂದೇ ಲಕ್ಷ.
ಅಲ್ಲಿಗೆ ಅವತ್ತಿನ ನೀವು ಗೋಲ್ಡ್ ರೇಟ್ ತಗೊಂಡ್ರೆ, ಅವತ್ತಿನ ಗೋಲ್ಡ್ ರೇಟ್ ತಗೊಂಡ್ರೆ ಅದು ಹದ್ನಾಲ್ಕು ಪಟ್ಟು ಜಾಸ್ತಿ ಆಗಿದೆ, ಫಿಫ್ಟೀನ್ ಟೈಮ್ಸ್ ಆಗಿದೆ.
ಹ್ಮ್ ಹ್ಮ್ ಜಾಸ್ತಿ. ಹ್ಮ್ ಹ್ಮ್
ಅಂದ್ರೆ ಅವತ್ತು ಕಮಿಷನರ್ ಏನು ಒಂದು ಲಕ್ಷವರೆಗೆ ಏನು ಪವರ್ ಸಿಕ್ತು, ಇವತ್ತಿನ ಇನ್ನು ರಿಯಲ್ ಟರ್ಮ್ ನಲ್ಲಿ ಒಂದು ಎಂಟು ಸಾವಿರ ರೂಪಾಯಿ ಮಾತ್ರ ಬಂದಿದೆ.
ಹ್ಮ್
ಏನ್ ಬಂದಿದೆ? ಕಮಿಷನರ್ ಡಿಸ್ಕ್ರಿಷನ್ ಪವರ್ ಎಂಟು ಸಾವಿರ ರೂಪಾಯಿ ಮಾತ್ರ.
ಮನಿ ವ್ಯಾಲ್ಯೂ
ಅಂದ್ರೆ ಅವತ್ತಿನ ಎಂಟು ಸಾವಿರ ಇವತ್ತಿಗೆ ಒಂದು ಲಕ್ಷಣ ಇದೆ, ಬಟ್ ಅವತ್ತಿನ ಲೆಕ್ಕ ಹಾಕಿದ್ರೆ ಬರೀ ಎಂಟೇ ಸಾವಿರ.
ಇದೆ, ಆದ್ರೆ
ಅಲ್ಲಿ ಏನ್ ಮಾಡ್ಬೋದು ಅವನು ಅಂದ್ರೆ, ಅವತ್ತು ಎಷ್ಟೋ ಜನರ ಸಮಸ್ಯೆಗಳನ್ನ ಅವನು ತನ್ನ ಲೆವೆಲ್ ದಲ್ಲಿನ ಶಾಂಕ್ಷನ್ ಮಾಡಿ ಮುಗಿಸ್ತಿದ್ದ. ಈಗ ಹಂಗಾಗೋದಿಲ್ಲ, ಅವನು ಅದನ್ನ ಮೇಲೆ ಕಳ್ಸ್ಬೇಕು. ಬರೀ ಪೇಪರ್ ಬಿಲ್ಡಪ್ ಮಾಡ್ಬೇಕು, ಮಾಡ್ಬೇಕು, ಕಳ್ಸ್ಬೇಕು, ಕಳ್ಸ್ಬೇಕು, ಅವನು ಅದ್ರ ಮೇಲೆ ಕಳ್ಸ್ಬೇಕು. ಸೊ ಹಿಂಗಾಗಿ ನಾವು ಸಿಕ್ಕಾಪಟ್ಟಿ ಪೇಪರ್ ಬಿಲ್ಡಪ್ ಮಾಡ್ತೀವಿ. ಅಂದ್ರೆ ಇವ್ನಿಗೆ ಇವ್ನ ಸಂಬಳ ಹತ್ತು ಪಟ್ಟು ಜಾಸ್ತಿ ಆಯ್ತು.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿಗೆ ಸಂಬಳ ಜಾಸ್ತಿ ಆಯ್ತು, ಟಿ ಎ ಡಿ ಎ ಜಾಸ್ತಿ ಆಯ್ತು, ಬಟ್ ಇವ್ನು ಮಾಡೋ ಕೆಲಸ zero.
ಇದೆ.
So he become a waste body, burden to the government and burden to the Public.
public.
Public ಅಂತ ಅವನ ಹತ್ರ ಬರೋದೇನೇ ಇಲ್ಲ.
ಹ್ಮ್ ಹ್ಮ್
ಪಬ್ಲಿಕ್ ಅವನ ಹತ್ರ ಯಾಕೆ ಬರೋದಿಲ್ಲ ಅಂದ್ರೆ, ಅವ್ನು ಹೇಳ್ತಾನೆ ನನ್ನ ಕಡೆ ಏನು ಪವರ್ ಇಲ್ಲ ಅಂತಾನೆ. ಪವರ್ ಇಲ್ಲ ಹತ್ರ ಹೋಗಿ ಏನ್ ಮಾಡ್ಬೇಕು? ಅದಕ್ಕೆ ಅವ್ರು ಎಮ್ ಎಲ್ ಏನೋ ಅಲ್ಲೇ ಇಲ್ಲೇ ಸ್ಟೇಟ್ ಗೌರ್ಮೆಂಟ್ ಅಲ್ಲೆಲ್ಲ ಹೋಗ್ತಾರೆ. ಅಂದ್ರೆ ಇದ್ದ ಅಧಿಕಾರಿಗಳನ್ನ ನಾವು ಸಂಬಳ ಏರಿಸಿದ್ವಿ ವಿನ ಅವ್ರ ಪವರ್ ಆಫ್ ಎಕ್ಸ್ಪೆಂಡಿಚರ್ ಇನ್ಕ್ರೀಸ್ ಮಾಡಿ ಮೊದಲು ಡಿ ಸಿಗೆ ಎಷ್ಟು ಪವರ್ ಆಫ್ ಎಕ್ಸ್ಪೆಂಡಿಚರ್ ಇತ್ತು ನೈನ್ಟೀನ್ ಸಿಕ್ಸ್ಟಿ ಫೋರ್ ದಲ್ಲಿ, ಸಮನಾದ ಪವರ್ ನಮ್ಮ ಮೇಯರ್ಗಳಿಗೆ ಇರ್ತಿತ್ತು.
ಮಾಡ್ಲಿಲ್ಲ.
ಈಗ ಮೇಯರ್ಗಳಿಗೆ ಒಂದು ಪೈಸಾ ಇಲ್ಲ, ಜೀರೋ ಪವರ್ ಆಫ್ ಎಕ್ಸ್ಪೆಂಡಿಚರ್ ಮೇಯರ್ಗೆ ಏನಿಲ್ಲ, ಇರುದೇ ಕಮಿಷನರ್ಗೆ. ಅದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದ್ರೂ ಡಿ ಸಿ ಎನ್ಹಾನ್ಸ್ ಆಯ್ತು ಕೋಟಿಗಟ್ಟಲೆ, ಬಟ್ ಇವರು ಎನ್ಹಾನ್ಸ್ ಆಗ್ಲಿಲ್ಲ. ಇಪ್ಪತ್ತು ವರ್ಷ ಆದ್ಮೇಲೆ ಒಂದು ಚೂರು ಇನ್ಕ್ರೀಸ್ ಮಾಡಿದ್ರು, ಹತ್ತು ರೂಪಾಯಿ ಇದ್ದಿದ್ದು ಇಪ್ಪತ್ತು ಮಾಡಿದ್ರು ಎಲ್ಲ ಇಪ್ಪತ್ತು ವರ್ಷ ಆದ್ಮೇಲೆ. ಬಟ್ ಆಕ್ಚುಲಿ ಹತ್ತು ರೂಪಾಯಿ ಇದ್ದಿದ್ದು ನೂರ ಇಪ್ಪತ್ತು ರೂಪಾಯಿ ಮಾಡಬೇಕಾಗಿತ್ತು. ಸೊ ಹಿಂಗಾಗಿ ಅಂದ್ರೆ practically our entire staff become useless, ಅಂದ್ರೆ ವೇಸ್ಟ್ ಎಕ್ಸ್ಪೆಂಡಿಚರ್ ಬರ್ಡನ್ ಆಗೋದನ್ನ ನಾವು ಕೆಲಸ ಮಾಡಿದ್ವಿ. ಇದು ಪವರ್ ಆಫ್ ಎಕ್ಸ್ಪೆಂಡಿಚರ್ ದುರಂತ. ಎರಡನೇದು ನಿಮ್ಗೆ ಫೀಸ್ಗಳನ್ನು ಟ್ಯಾಕ್ಸ್ಗಳನ್ನ, ಅದಕ್ಕೆ ನಾವೇನವ್ರಿಗೆ ಅಡ್ವೈಸ್ ಮಾಡಿದ್ವಿ ಅಂದ್ರೆ, ಈಗ ಒಂದು ಎಸ್ ಆರ್ ರೇಟ್ ಅಂತಿದೆ, ಸಿಮೆಂಟ್ ರೇಟು ಅದ್ರ ರೇಟು. ಅವನ್ ಏನ್ ಮಾಡ್ತಾರೆ, ಎರಡು ವರ್ಷಕ್ಕೊಮ್ಮೆ ಪಿ ಡಬ್ಲ್ಯೂ ಅವರು ಎನ್ಹಾನ್ಸ್ ಮಾಡ್ತಾರೆ, ಎವ್ರಿ ಟೂ ಇಯರ್ಸ್ ಎನ್ಹಾನ್ಸ್ ಮಾಡ್ತಾರೆ, ಟೆಂಡರ್ ಇದನ್ನ ಅಷ್ಟೆಲ್ಲ ಮಾಡ್ತಾರೆ. ಅದೇ ಪ್ರಕಾರ taxation, fees, penalty and power of expenditure ಇವನ್ನೆಲ್ಲವನ್ನು ನೀವು ಪ್ರತಿ ಎರಡು ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ.
ಎನ್ಹಾನ್ಸ್ ಮಾಡಬೇಕು,
ನಾ ಹೇಳೋದು ಪ್ರತಿ ಎರಡು ವರ್ಷಕ್ಕೊಮ್ಮೆ. ಈಗ ಜನನ ಮರಣ ಒಂದ್ ರೂಪಾಯಿ ಇದೆ, ಎರಡು ವರ್ಷ ಆದ್ಮೇಲೆ ಅದನ್ನ ಒಂದ್ ರೂಪಾಯಿ ಇಪ್ಪತ್ತು ಪೈಸೆ ಮಾಡಿ. ಈಗ ಎರಡ್ ಸಾವಿರನೇ ಇಸ್ವಿಯಲ್ಲಿ ಒಂದು ಲಕ್ಷ ರೂಪಾಯಿ ಟೆಂಡರ್ ಲಿಮಿಟ್ ಇತ್ತು, ಅದನ್ನ ಮುಂದಿನ ವರ್ಷ ನೀವೇನ್ ಮಾಡ್ಬೇಕಾಗಿತ್ತು, ಒಂದ್ ಲಕ್ಷ ಇಪ್ಪತ್ ಸಾವಿರ, ಒಂದ್ ಲಕ್ಷ ಐವತ್ ಸಾವಿರ ಹಂಗ ಮಾಡಿ ಇವತ್ತಿನ ದಿವಸ ಅದು ಹದಿನೈದು ಲಕ್ಷಕ್ಕೆ ಬರ್ಬೇಕಾಗಿತ್ತು. ಬಟ್ ಇವತ್ತಿಗೂ ಒಂದೇ ಲಕ್ಷ ಇಟ್ಟಿದ್ದು. ಸೊ ಅಲ್ಲಿ ಏನಾಯ್ತು ಅಂದ್ರೆ ಇಲ್ಲಿ ನಾನು ಇಲ್ಲಿ ಬರೆಯುವ ಪತ್ರ ಇಲ್ಲಿ ಡಿಸ್ಪೋಸ್ ಆಗೋವು ಡಿ ಸಿ ಹೋಗ್ತವೆ, ಡಿ ಸಿ ಡಿಸ್ಪೋಸ್ ಆಗೋವು ಡಿ ಎಂ ಎ ಹೋಗ್ತವೆ, ಡಿ ಎಂ ಎನ್ ಪವರ್ ಗೌರ್ಮೆಂಟ್ ಹೋಗುತ್ತೆ. So government is over burden, ಎಲ್ಲ ಕೆಲಸ ಅದೇ ಮಾಡ್ಬೇಕಾಯ್ತು. ಅಂದ್ರೆ ಇದು inflation and decentralisation. Centralisation automatic ಹೆಂಗೆ ಹೆಂಗ್ ಇನ್ಫ್ಲೇಷನ್ ಆಗ್ತೈತೋ ಹಂಗೆ ಸೆಂಟ್ರಲೈಸೇಷನ್ ಹಾಕೊಂಡು ಹೋಗ್ತಿದ್ದೆ. ನಿಮ್ ಜನಸಾಮಾನ್ಯರಿಗೆ ಇದು ಅರ್ಥನೇ ಆಗುಲ್ಲ, ಜನಸಾಮಾನ್ಯರಿಗೆ ಅರ್ಥನೇ ಆಗುಲ್ಲ. ಇದನ್ನ ನಾನು ಮಾಡ್ಬಿಟ್ಟು ಒಬ್ರು ಅನೂಪ್ ಅಂತ ಯಾರೋ ಒಬ್ರು ಇದ್ರು, ಫೈನಾನ್ಸ್ ಸೆಕ್ರೆಟರಿ ಎಕ್ಸ್ಪೆಂಡಿಚರ್, ಅವ್ರಿಗೆ ಹೋಗಿ ಹೇಳಿದ್ವಿ ನಾವು ಒಂದ್ಸಲ ಕರ್ನಾಟಕ ಸರ್ಕಾರದ ಫೈನಾನ್ಸ್ ಸೆಕ್ಷನ್ ಎಕ್ಸ್ಪೆಂಡಿಚರ್ ಹೇಳಿದ್ವಿ.
ಕರ್ನಾಟಕ ಸರ್ಕಾರ
ಸರ್ ಈಗಾಗಲೇ ಇಪ್ಪತ್ತು ವರ್ಷ ಆಯ್ತು, ಅವಾಗಲೇ ಹದಿನೈದು ವರ್ಷ ಆಗಿತ್ತು ನಾನ್ ಭೇಟಿ ಆದಾಗ, ಎನ್ಹಾನ್ಸ್ ಮಾಡ್ಬೇಕು ಅಂತ. ಸುಮ್ಮನಿರ್ರಿ, ಅವರೆಲ್ಲರೂ ಮೋಸ ಮಾಡಿ ಇದನ್ನೆಲ್ಲ ಮಾಡ್ತಾರೆ, ಅವರೆಲ್ಲ ದುರುಪಯೋಗ ಮಾಡ್ತಾರೆ ಅವರು, ಹಂಗಾಗಿ ಅವ್ರಿಗೆ ಪವರ್ಸ್ ಕೊಡಬಾರ್ದು ಕೆಳಗಿನವ್ರಿಗೆ, ಏನಿದ್ರು ಕೂಡ ನಾವೇ ಮಾಡ್ಬೇಕು. ಅಲ್ಲಿ ಅವ್ರ ಕ್ಯಾಕ್ ಕೊಟ್ರೆ ಅವ್ರು ಮಿಸ್ಯೂಸ್ ಮಾಡ್ತಾರೆ.
ಅದೇ ವೀರಪ್ಪ ಮೊಯ್ಲಿ ಅವ್ರು ಹೇಳಿದ್ದು ಇಲ್ಲಿ ಅಪ್ಲೈ ಆಗ್ತಿದೆ.
ಅವ್ರು ಹಾ ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಹಾ ಅಂದ್ರೆ ಅವ್ರದ್ದು ಏನಂದ್ರೆ ಕೆಳಗಿದ್ದವನು ಕೆಟ್ಟವನು, ಕೆಳಗಿದ್ದವನು ಇದು ಅವನು ಮಿಸ್ಯೂಸ್ ಮಾಡ್ತಾನೆ, ನಾನು ನಾನ್ ಮಾಡಿದ್ ಸರಿ,
ಬಿಟ್ಟು ಕೊಡೋದಿಲ್ಲ ಅದಕ್ಕೆ. ಕೆಟ್ಟವನು, ಇವ್ ಮಾಡಂಗಿಲ್ಲ, ಇವ್ ದೂರ ಇದ್ರು ಇವ ಸರಿ ಇರ್ತಾನೆ,
ಅವನು ಸರಿ. ಸೊ ಹೀಗೆ ಮೇಲೆ ಏನ್ ವಿಚಾರ ಮಾಡ್ತಾನೆ ಅಂದ್ರೆ ಕೆಳಗಿನವ್ರು ಅವಿಶ್ವಾಸ ಮಾಡ್ತಾನೆ. ಬಟ್ ನಾನ್ ಹೇಳೋದಂದ್ರೆ ಏನ್ ಮಿಸ್ಅಪ್ರಾಪ್ರಿಯೇಷನ್ ಇಶ್ಯೂ ಮಿಲಿಟರಿ ಒಳಗಿದೆ, ಎಲ್ಲಾ ಕಡೆ ಇದೆ, ಇನ್ಕಮ್ ಟ್ಯಾಕ್ಸ್ ನಾಗ ಇದೆ, ಪ್ರತಿಯೊಂದ್ರಾಗೂ ಇದೆ.
ಹೌದು,
ಅದಕ್ಕೆ ನೀವೇನಂದ್ರೆ ಅವ್ರಿಗೆ ಪವರ್ ಗಳನ್ನ ಕೊಡ್ಬೇಕು, ನೀವು ಸೂಪರ್ವಿಷನ್ ಮಾಡ್ಬೇಕು, ಬಟ್ ನೀವೇ ಪವರ್ ಇಟ್ಕೋಬಾರ್ದು. ಈಗ ಯಾವುದೋ ಒಂದು ಪ್ರಕರಣದಲ್ಲಿ ಹತ್ತು ಮಂದಿಯಲ್ಲಿ ಒಬ್ಬ ತಪ್ಪು ಮಾಡ್ತಾನೆ, ಒಬ್ಬ ತಪ್ಪು ಮಾಡಿದ್ರೆ ಅವ್ನಿಗೊಬ್ಬನಿಗೆ ಶಿಕ್ಷಾ ಮಾಡ್ಬೇಕು ವಿನಃ ಅವ್ ಅವನಿಗೆ ಒಬ್ಬನಿಗೆ ಮಾಫ್ ಮಾಡಿ ಹತ್ತು ಜನರ ಪವರ್ ನೀವು ತಗೊಂತೀರಿ.
ಇದು ಅನ್ಯಾಯ.
ಕರೆಕ್ಟ್.
ಹಿಂಗಾಗಿ day by day power central ನಲ್ಲಿ ಕಾನ್ಸಂಟ್ರೇಷನ್ ಆಗ್ತಾ ಇದೆ, ಸ್ಟೇಟ್ ನಲ್ಲಿ ಕಾನ್ಸಂಟ್ರೇಷನ್ ಆಗ್ತಾ ಇದೆ.
ಹ್ಮ್
ಸೊ ಹಿಂಗಾಗಿ ಮುನ್ಸಿಪಾಲಿಟಿಗಳು ಎಸ್ಟಾಬ್ಲಿಷ್ಮೆಂಟ್ ಖರ್ಚು ಜಾಸ್ತಿ ಆಯ್ತು.
ಹ್ಮ್
ಅಂದ್ರೆ ತಿನ್ನೋದು ಬಾಯಿ ಅಷ್ಟೇ ಆಯ್ತು, ಕೈಕಾಲುಗಳು ಇಲ್ಲ.
ಹ್ಮ್. ಹ್ಮ್
ನಮ್ಮ ಡಿಪಾರ್ಟ್ಮೆಂಟ್ ದಾಗ ಏನಂದ್ರೆ ಅವ್ರು ಬರೀ ಎಕ್ಸ್ಪೆಂಡಿಚರ್. ಆಮೇಲೆ ನೋಡಿ, ಈಗ ನಮ್ಮ ಬಜೆಟ್ ನಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಎಸ್ಟಾಬ್ಲಿಷ್ಮೆಂಟ್ ಗೆ ಹೋಗ್ತಾ ಇದೆ.
ಹ್ಮ್ ಅಂದ್ರೆ ಈ ಸ್ಯಾಲ್ರಿ ಮೇಂಟೆನೆನ್ಸ್.
ಅದಕ್ಕೇನೆ ಫಿಫ್ಟಿ ಪರ್ಸೆಂಟ್ ಎಸ್ಟಾಬ್ಲಿಷ್ಮೆಂಟ್ ಗೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೇನ್ ಹೇಳ್ತೇವೆ ಅಂತಂದ್ರೆ, ಅದಕ್ಕೆ ನೀವು ಅವ್ರಿಗೆ ಬೇಕಂದ್ರೆ ಇದನ್ನ ಮಾಡಿ, ಏನು ಆ, ಅವ್ರಿಗೆ ಪವರ್ ಜಾಸ್ತಿ ಕೊಡಿ, ತಪ್ಪು ಮಾಡಿದ್ರೆ ಶಿಕ್ಷಾ ಮಾಡಿ.
ಹ್ಮ್ ಕರೆಕ್ಟ್.
ಅದನ್ನೆಲ್ಲ ಬಿಟ್ಟು ಆ ಪವರೇ ನೀವೇ ಇಟ್ಕೊಂಡ್ರೆ ಆಮೇಲೆ ನಿಮ್ಗೆ ಗುರ್ತಿಲ್ದಾನೆ ಬರೋದ್ರಿಂದ ಇದು ಅನ್ಯಾಯ.
ಹ್ಮ್
ಅದಕ್ಕೆ ಇದನ್ನ ಸುಧಾರಣೆ ಮಾಡ್ಬೇಕು ಅಂತ ಹೇಳಿದ್ವಿ.
ಹ್ಮ್
ಬಟ್ ಇದನ್ನ ಯಾರು ಒಪ್ಲಿಲ್ಲ, ಫೈನಾನ್ಸ್ ಸೆಕ್ರೆಟರಿನೂ ಒಪ್ಪಿಲ್ಲ, ಯಾರು ಒಪ್ಪಿಲ್ಲ. ಇದು ನಮ್ಮ ಎರಡನೇ ಸುಧಾರಣೆ.
ಹ್ಮ್ ಹ್ಮ್.
ಮೂರನೇದು ಹೇಳ್ತೀನಿ, ಬಂದ್ ಮಾಡ್ಕೊ. ನಮ್ಮ ಮೂರನೇ ಸುಧಾರಣೆ ಏನಂದ್ರೆ ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರ ಮನೋಭಾವನೆ.
ಹೌದು ಸರ್, ನೀವು ಅವಾಗ್ಲೇನೆ ಕೊಟ್ಟಿದ್ದೀರಿ. ಈಗ ನಾವು ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಭಿಯಾನಗಳನ್ನ ನೋಡ್ತೀವಿ, ಬಟ್ ಅಷ್ಟು
ಸ್ವಚ್ಛತೆ ಬಗ್ಗೆ ನಮ್ಗೆ ಏನಂತ ಹೇಳಿದ್ರೆ, ಈಗ ನಾರ್ಮಲ್ ಏನಿದೆ, ಈ ನಮ್ಮ ಜಾತಿ ಪದ್ಧತಿ ಹುಟ್ಟಿದ್ಯಾ ಅದ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಎಸ್ ಸಿ ಎಸ್ ಟಿ ಅಂತ ಯಾಕಂತೀರಿ?
ಹ್ಮ್
ಅವನು ಅನ್ಹೈಜಿನಿಕ್, ಅಂದ್ರೆ ನೈರ್ಮಲ್ಯವಿಲ್ಲದ ಕೆಲಸಗಳನ್ನು ಮಾಡ್ತಾನೆ.
ಹ್ಮ್ ಹ್ಮ್
ಹಂಗ ಮಾಡೋದ್ರಿಂದ ಒಂದ್ ಕಡೆ ಅವನು ಹಾಳಾಗ್ತಾ ಇದ್ದಾನೆ, ಅವನ ಆರೋಗ್ಯ ಹಾಳಾಗ್ತಾ ಇದೆ, ಇದನ್ನ ಆಗ್ತಾ ಆಗ್ತಿದೆ, ಡೆಡ್ ಬಾಡಿ, ದುರ್ವಾಸನೆ ತೆಗೆದು ಅವನು ಹಾಕ್ತಾ ಇದ್ದಾನೆ.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ಇದರಲ್ಲಿ ಜಾತಿ ಭೇದವೂ ಕೂಡ ಅದು.
ಹ್ಮ್
ಅಂದ್ರೆ ಈಗ ಈ ಸ್ವಚ್ಛತೆ ಬೆಳೆಸ್ಬೇಕಂದ್ರೆ ಹೇಗೆ?
ಹ್ಮ್
ನಮ್ಗಿದು ದೊಡ್ಡ ಸಮಸ್ಯೆ.
ಹ್ಮ್.
ಯಾರು ನಮ್ಮ ಕೇಳೋದಿಲ್ಲ.
ಹ್ಮ್.
ಬಟ್ ಹಂಗಂದ್ರೆ ಎಲ್ಲೂ ಅಂದ್ರೆ ಬೇರೆ ದೇಶದಾಗ ಸ್ವಚ್ಛತೆ ಇಲ್ವೋ?
ಸಿಕ್ಕಾಪಟ್ಟೆ ಸ್ವಚ್ಛತೆ.
ಮತ್ ನಮ್ಮಲ್ಲಿ ಯಾಕಿಲ್ಲ?
ಹ್ಮ್
ಯಾರು ನಾವು ಏನ್ ತಪ್ಪು ಮಾಡಿದ್ದೇವಿ?
ಹ್ಮ್.
ಇದನ್ನ ನಾವು ಆಳವಾಗಿ ವಿಚಾರ ಮಾಡ್ಕೊಂಡು ಹೋದ್ರೆ ಎರಡು ಉದಾಹರಣೆಗಳು ನಮ್ಗೆ ಸಿಕ್ಕು.
ಹ್ಮ್
ಒಂದು ಅರಬಿಂದೋ ಆಶ್ರಮ ಪಾಂಡಿಚೇರಿ ಪಾಂಡಿಚೇರಿ ಇನ್ನೊಂದು ರಾಮಕೃಷ್ಣ ಆಶ್ರಮ ಮೈಸೂರು.
ಹ್ಮ್ ಪಾಂಡಿಚೇರಿ. ಮೈಸೂರು.
ಅಲ್ಲಿ ಏನ್ ಮಾಡಿದ್ದಾರೆ, ರಾಮಕೃಷ್ಣ ಆಶ್ರಮ ಮತ್ತು ಮೈಸೂರಿನಲ್ಲಿ ಎಂಟನೇ ಕ್ಲಾಸ್ನಿಂದ ಪಿ ಯು ಸಿ ವರೆಗೆ ಕ್ಲಾಸ್ ಇದೆ.
ಹ್ಮ್ ಹ್ಮ್
ಅಲ್ಲಿ ಆ ಹುಡುಗರಿಗೆ ಪಾಯ್ಖಾನೆ ತೊಳೆದು ಕಂಪಲ್ಸರಿ, ಕಸ ಹೊಡೆಯುವುದು ಕಂಪಲ್ಸರಿ.
ಹ್ಮ್ ಹಿಂದೆ ಗಾಂಧೀಜಿಯವರು ಕೂಡ ಪೈಖಾನೆ ಸ್ವಚ್ಛ ಮಾಡ್ತಿದ್ರು ಅಂತ ಕೇಳ್ತಿದ್ರು ನಾವು.
ಅಂದ್ರೆ ವಿವೇಕಾನಂದ್ರೆ ಮಾಡಿದ್ದಲ್ಲ.
ವಿವೇಕಾನಂದರು ಮಾಡಿದ್ರು. ಹಾ.
ರಾಮಕೃಷ್ಣ ಆಶ್ರಮದ ಮಹತ್ವ ಏನಂದ್ರೆ, ಅಲ್ಲಿ ನಿಮ್ಗೆ ಎರಡು ಲಕ್ಷ ಫೀಸ್ ತಗೊಂತಾರೆ.
ಹ್ಮ್.
ಅದು ಬಡವರದಲ್ಲ ಅದು.
ಹ್ಮ್ ಹ್ಮ್ ಬಡವರ ಶಾಲೆ ಅಲ್ಲ.
ಏನಲ್ಲ? ಬಡವರ ಶಾಲೆ ಅಲ್ಲ.
ಎಲೈಟ್ ಪೀಪಲ್ಗೆನೆ.
ಓನ್ಲಿ ಎಲೈಟ್ ನಲ್ಲಿ ಎಲೈಟ್.
ಹ್ಮ್
ನಿಮ್ಗೆ ಅಲ್ಲಿ ಅಡ್ಮಿಷನ್ ತಗೋಬೇಕಂದ್ರೆ ತೊಂಬತ್ತರ ಮೇಲೆ ಮಾರ್ಕ್ಸ್ ಇರ್ಬೇಕು.
ಹ್ಮ್ ತೊಂಬತ್ತರ ಮೇಲೆ.
ಎಷ್ಟಿರ್ಬೇಕು? ಹೌದು, ಅದ್ರ ಒಳಗಿದ್ರೆ ನಿಮ್ಗೆ ಅಡ್ಮಿಷನ್ ಸಿಗೋದೇ ಇಲ್ಲ.
ಹ್ಮ್ ಮತ್ತು ಲಕ್ಷ ಗಟ್ಟಲೆ ಫೀಸು.
ಫೀಸು ಎರಡು ಲಕ್ಷ ಮೂರು ಲಕ್ಷ ನಾನು ಹೇಳೋದು. ಅಂದ್ರೆ ಹೈಯೆಸ್ಟ್ ಮಾರ್ಕ್ಸ್ ತಗೋಬೇಕು, ಹೈಯೆಸ್ಟ್ ಫೀಸು ಕೊಡ್ಬೇಕು.
ಹ್ಮ್
ಅದ್ರಲ್ಲಿ ಮಾಡೋ ಕೆಲಸ ಏನು?
ಹ್ಮ್
ಶಾಲೆ ಕಲ್ಸೋ ಜೊತೆಗೆ ಪಾಯ್ಖಾನಿ ತೊಳೆದು ಕಲಿಸ್ತಾರೆ.
ಪೈಖಾನೆ ತಾವು ತಗೋ-
ಪಾಯ್ಖಾನಿ ತೊಳ್ಬೇಕು, ಗಾರ್ಡನಿಂಗ್ ಮಾಡಬೇಕು, ಈ ಮ್ಯಾನ್ಯುವಲ್ ವರ್ಕ್ ಗಳನ್ನ ಮಾಡಿಸ್ತಾರೆ.
ಹ್ಮ್.
ನಾವ್ ಹೇಳುದು, ಅವರಲ್ಲೇ ಮಾಡಿಸ್ತಾ ಇರುವಾಗ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಮಾಡಿಸ್ಬಾರ್ದು?
ಹ್ಮ್. ಹ್ಮ್. ಬಹಳ ಒಳ್ಳೆ.
ಹೌದಾ? ಇದನ್ನ ನಾವು ಪ್ರಸ್ತಾಪ ಮಾಡಿದ್ವಿ.
ಹ್ಮ್
ಇದನ್ನ ನಮ್ಮ ಈಗಿನ ಸಭಾಪತಿಗಳು ಯಾರು?
ಬಸವರಾಜ ಹೊರಟ್ಟಿ.
ಬಸವರಾಜ ಹೊರಟ್ಟಿ ವಿರೋಧ ಮಾಡಿದ್ರು.
ಹ್ಮ್
ಎಸ್ ಒಬ್ರು ಅವಾಗ ಇವರಿದ್ರು, ಹ್ಮ್, ಎಸ್ ಕುಮಾರ್, ಸುರೇಶ್ ಕುಮಾರ್ ಹಾ ಸುರೇಶ್ ಕುಮಾರ್ ಅವರು ವಿರೋಧ ಮಾಡಿದ್ರು.
ಹ್ಮ್. ಸುರೇಶ್ ಕುಮಾರ್ ಸುರೇಶ್ ಕುಮಾರ್ ಹ್ಮ್ ಹ್ಮ್
ಅವ್ರೇನಂದ್ರೆ ಇಲ್ಲ ಇಲ್ಲ, ಅದು ವಿಧಾನಸಭಾದಾಗ ಇದು ಡಿಸ್ಕಷನ್ ಬಂದಾಗ ನಾವೇನ ಮಂಡನೆ ಮಾಡಿದ್ವಲ್ಲ, ನಮ್ಮ ವರದಿಯನ್ನು ಮಂಡನೆ ಮಾಡಿದಾಗ ಚರ್ಚೆ ಆಯ್ತು.
ಹ್ಮ್ ಹ್ಮ್ ಚರ್ಚೆ ಆಯ್ತು ವಿಧಾನಸಭೆ. ಹ್ಮ್
ಆ ಚರ್ಚೆ ಮಾಡುವಾಗ ಸುರೇಶ್ ಕುಮಾರ್ ವಿರೋಧ ಮಾಡಿದ್ರು.
ವಿರೋಧ ವ್ಯಕ್ತಪಡಿಸಿದ್ರು.
ಏನ್ರಿ ಮಕ್ಕಳ ಕಡೆಯಿಂದ ಕಸ ಹೊಡಿತೀರಿ ಅಂತ, ನಾವ್ ಹೊರಗಿನ ರಸ್ತೆ ಅಲ್ರಿ, ಅವ್ರ ಮನಿದು ಅವ್ರು ಓಡಿದೆ ಅಂತ.
ಹ್ಮ್ ಹೌದು.
ಅವರು ಅವನು ಅವನ ತಮ್ಮ ತಾನು ಎಂಟ್ ಅದಕ್ಕೆ ಸಣ್ಣವ್ರಿಗೆಲ್ಲ ನಾ ಹೇಳಿದ್ದು, ಎಂಟನೇ ಕ್ಲಾಸ್ ಮೇಲ್ಪಟ್ಟವ್ರಿಗೆ, ಒಂದನೇ ಕ್ಲಾಸ್ನ ನಾ ಹೇಳ್ತಾ ಇಲ್ಲ, ಐದು ಆರು ಮಠ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಎಂಟನೇ ಕ್ಲಾಸಿಗೆ ಬಂದ ಹುಡುಗ ತನ್ನ ಪಾಯ್ಖಾನೆ ತಾ ತೊಳ್ಕೊಬೇಕು, ತನ್ನ ಸ್ಕೂಲ್ನಾಗಿನ ತೊಳ್ಕೊಬೇಕು.
ಹ್ಮ್ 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 ಹೌದು. ಹ್ಮ್ ಕರೆಕ್ಟ್, ಸ್ವಚ್ಛತೆ ಅರಿವು ಮೂಡು.
ನೀವೇನಂತೀರಿ? ಹಾ, ಅದನ್ನೇ ನಮ್ಮ ಸುರೇಶ್ ಕುಮಾರ್ ಅವರು ವಿರೋಧ ಮಾಡಿದ್ರು ಎಲ್ಲಿ ವಿಧಾನಸೌಧದಲ್ಲಿ.
ಹ್ಮ್
ಅದನ್ನೇ ನಮ್ಮ ಬಸವರಾಜ್ ಹೊರಟ್ಟಿ ಅವರು ವಿರೋಧ ವಿರೋಧ ಮಾಡಿದ್ರು.
ಹ್ಮ್
ಅದೇ ಮತ್ತೆ ನೀವು ಏನನ್ನ ಮಾಡ್ಬೇಕಂದ್ರೆ ಜಪಾನ್ದಲ್ಲಿ ಎಂಟನೇ ಕ್ಲಾಸ್ಗೆ ಎಲ್ಲಾ ಮಕ್ಕಳು ಪಾಯ್ಖಾನೆ ತೊಳಿತಾರೆ, ಹೌದಾ?
ಹೌದೌದು. ನಾನು ವರದಿನೂ ಓದಿದ್ದೆ.
ಮತ್ತ ಹಾ ವರದಿ ಹೋದಿರಿ, ಮತ್ತೆ ನಮ್ಮಲ್ಲಿ ಮಾಡ್ರಿ ಅಂತ ಹೇಳಿದ್ರೆ ಅದನ್ನ ವಿರೋಧ ಮಾಡ್ತೀರಲ್ಲ ನೀವು.
ವಿರೋಧ ವ್ಯಕ್ತಪಡಿಸಿದ ಜನಪ್ರತಿನಿಧಿಗಳು.
ಜನಪ್ರತಿಗಳು, ದೇಶಭಕ್ತರು ಅಥವಾ ಜಾತಿವಾದಿಗಳು.
ಹ್ಮ್
ಈಗ ಏನಂದ್ರೆ ಒಂದ್ ವೇಳೆ ನೀವು ಪ್ರತಿಯೊಬ್ಬನು ಪಾಯ್ಖಾನೆ ತೊಳೆದು ಪ್ರತಿಯೊಬ್ಬನು ಸ್ವಚ್ಛ ಮಾಡಿದ್ರೆ, ನಾನು ಹೇಳುದು ಜಾತಿ ಪದ್ಧತಿ ತಾನೇ ಹೊರಟೋಗುತ್ತೆ.
ಹ್ಮ್ ಹ್ಮ್ ಹೊರಟೋಗುತ್ತೆ. ಮತ್ತು ಮಕ್ಕಳಿಗೆ ಆ ಏನು ಮೋಲ್ಡಿಂಗ್ ಸ್ಟೇಜ್ ಇರುತ್ತಲ್ಲ, ಬೆ- ಅದೇ ಬೆಳೆಯುವ ಸಿರಿಯನ್ನ ಮೊಳಕೆಯಲ್ಲಿ ನೋಡೋದಾಗ ಅವ್ರಿಗೆ.
ಹಂಗಲ್ರಿ, ಜಾತಿ ಹುಟ್ಟಿದ್ದ ಅಲ್ಲಿಂದ ಸರ್. ಈಗ ಒಂದು ಡರ್ಟಿ ಜಾಬ್ ಸಲುವಾಗಿಲ್ಲ ಜಾತಿ ಬಂದಿದ್ದು.
ಹ್ಮ್ ಹೌದು ಹೌದು ಹೌದು.
ಈಗ ಅವ್ನ್ ಯಾಕೆ ನೀವು ಮುಟ್ಟೋದು ಸರ್?
ಮೀನಿಯಲ್ ಮೀನಿಯಲ್ ವರ್ಕ್.
ಈಗ ಅವ್ನ್ ಯಾಕೆ ಮುಟ್ಟೋದು ನಮ್ಗೊಂದು ಹೇಳ್ಬಿಡಿದೆ.
ಹ್ಮ್
ನನ್ನ ಅಣ್ಣನೋ ತಮ್ಮ ಇದ್ದಾನೆ, ಅವನು ಅದೇನೋ ಕೆಲಸ ಮಾಡ್ತಾನೆ, ಮೈಯೆಲ್ಲ ಗಲೀಜಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅವನು ಬಂದು ಪಕ್ಕಕ್ಕೆ ಕುಂದ್ರೆ ಕೂಡ್ಬೇಡ ಅಂತೇನೆ.
ಹ್ಮ್ ಸರಿ ಸಹಜ ಸಹಜ.
ಅವನ ಮಣ್ಣೇನೆ ಹೌದು, ಏ ಗಲೀಜ್ ಹೋಗ, ಅವ್ನು ತೊಳ್ಕೊಂಡು ಬಂದ್ ಬಾ ಅಂತ ಹೇಳ್ತೇನೆ.
ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್.
ಅವ್ನು ಬೇರೆ ಜಾತಿ ಅಲ್ಲ ಅವನು, ಹೇಳ್ತೇನಿಲ್ಲ. ಹಂಗೆ ಒಬ್ಬ ವ್ಯಕ್ತಿ ಅವನು ಗಲೀಜಾಗಿ ಇದ್ರೆ ಅವನು ಜಾತಿ ಅಂತಲ್ಲ, ಸಹಜವಾಗಿ ನಾನು ಬೇಡ ಅಂತೀನಿ.
ಹ್ಮ್ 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 ಹ್ಮ್
ಅದಕ್ಕೆ ಅವನು ಗಲೀಜು ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕು? ಅದು ನನ್ನ ಡ್ಯೂಟಿ ಅಲ್ವೋ?
ಹ್ಮ್
ಅದಕ್ಕೆ ಮೊದಲು ಅದ್ರ ಬಗ್ಗೆ ಇರುವ ಕೀಳರಿಮೆ ಹೋಗ್ಬೇಕಂದ್ರೆ ಪ್ರತಿಯೊಬ್ಬನು ಆ ಕೆಲಸವನ್ನು ಮಾಡ್ಬೇಕು.
ಹೋಗ್ಬೇಕು. ಹ್ಮ್ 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 ಹ್ಮ್
ಅದಕ್ಕೆ ನಾವೇನ್ ಹೇಳಿದ್ವಿ ಅಂದ್ರೆ, ಎಲ್ಲಾ ಶಾಲಾ ಕಾಲೇಜಿನವರು ಒಂದು ತಿಂಗಳಲ್ಲಿ ಎರಡು ತಾಸು ಸಾರ್ವಜನಿಕ ರಸ್ತೆಗಳನ್ನು, ಸಾರ್ವಜನಿಕ ಶೌಚಾಲಯಗಳನ್ನು ಸ್ವಚ್ಛಗೊಳಿಸ್ಬೇಕಂತ.
ಹ್ಮ್ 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 ಕರೆಕ್ಟ್. ಹ್ಮ್ ಅಭಿಯಾನ ಅಂತ.
ಬಟ್ ಇದಕ್ಕೆ ತುಂಬಾ ಇದಕ್ಕೆ ತುಂಬಾ ವಿರೋಧ ಬಂತು.
ಬಟ್ ದುರ್ದೈವ ಏನಾಗುತ್ತೆ ಅಂದ್ರೆ ಸರ್, ನಾನೇ ನೋಡ್ತೀನಿ ಶಾಲೆಗಳಲ್ಲಿ cleanliness is next only to godliness ಅಂತ ಬರೀತಾರೆ ಬರೀತಾರೆ, ಅದ್ರ ಮಾಡಂಗಿಲ್ಲ, ಘೋಷಣೆಗಳನ್ನ ಬರೀತಾರೆ.
ಕರೆಕ್ಟ್ ಮಾಡೋರು ಯಾರು? ಹಾ, ಮಾಡಿದ್ರೆ ಆ ಮಾಸ್ತರ್ ಮೇಲೆ ಕ್ರಮ ತಗೊಂತಾರೆ.
ಹಾ ಕ್ರಮ ತಗೋ ಹೌದೌದು ಹೌದು, ಅದನ್ನು ಮಾಧ್ಯಮದಲ್ಲಿ ಓದಿದ್ದೀವಿ ನಾವು.
ಮತ್ತೆ.
ಹ್ಮ್.